ನೋಡಿ ವೀಕ್ಷಕರೇ, ಇದು ಒಂದು ಹಿಮಾಲಯ ಪರ್ವತದ ಆಕಾರದ. ವಾವ್, ಮೊಲ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ. ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ ವೀಕ್ಷಕರೇ. ನಾವು ನೋಡ್ರಿ ಇವತ್ತು ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನಲ್ಲಿರ್ತಕ್ಕಂತಹ ಒಂದು 12 ಜ್ಯೋತಿರ್ಲಿಂಗ, ಅದಲ್ಲದೆ 1 ಲಕ್ಷ ಲಿಂಗ ಸಹಿತ ಸ್ಫಟಿಕ ಲಿಂಗದ ದರ್ಶನ ಮಾಡ್ಸಕ್ ನಾನು ನಿಮ್ಮನ್ನೆಲ್ಲರನ್ನ ಕರ್ಕೊಂಡ್ ಬಂದೀನಿ. ಗಾಂಧಿನಗರದಲ್ಲಿರ್ತಕ್ಕಂತಹ ಈ ದೇವಾಲಯ ಸುಂದರವಾಗಿ ಮತ್ತು ಅದ್ಭುತವಾದ ದೇವಾಲಯ ಅಂತ ಹೇಳ್ಬೋದು ನೋಡ್ರಿ. ಅಷ್ಟು ಚೆನ್ನಾಗಿದೆ ಈ ಶಿವನ ದೇವಾಲಯ. ಬನ್ನಿ ವೀಕ್ಷಕರೇ, ಒಳಗ್ ಹೋಗೋಣ, ದೇವರ ದರ್ಶನ ತಗೋಣ.
ನೋಡಿ ವೀಕ್ಷಕರೇ, ಇಲ್ಲಿ ದ್ವಾದಶ ಧ್ಯಾನ ಮೂರ್ತಿಗಳನ್ನು ಪ್ರತಿಷ್ಠಾಪನೆ ಮಾಡ್ಯಾರ ಈ ದೇವಸ್ಥಾನದಲ್ಲಿ. ಫಸ್ಟಿಗೆ ನಮಗೆ ಸಿಗುವುದು ಸತ್ಯನಾರಾಯಣ ಸ್ವಾಮಿ ದೇವರು ನೋಡ್ರಿ. ನೆಕ್ಸ್ಟ್ ಅದೇ ತರ ನೋಡ್ತಾ ಹೋಗ್ರಿ. ನೆಕ್ಸ್ಟು ಮಧುರೈ ಮೀನಾಕ್ಷಿ ದೇವಿ ನೋಡ್ರಿ ಇವರು. ಬೇಗ ಬೇಗ ಹೋಗೋಣ. ಇದು ಸರಸ್ವತಿ ದೇವಿ ರೀ. ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ನೋಡ್ರಿ ಇದು. ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ. ವೀರಬ್ರಹ್ಮೇಂದ್ರ ಸ್ವಾಮಿಗಳು ನೋಡ್ರಿ, ಇವರು ಸಹ ಕಾಲಜ್ಞಾನ ಬರೆದಂತವರು. ಗುರು ದತ್ತಾತ್ರೇಯರು ನೋಡ್ರಿ ಇವರು. ಇಲ್ಲಿ ಗುರು ರಾಘವೇಂದ್ರ ರಾಯರದಾರ ನೋಡ್ರಿ. ಗೌತಮ ಬುದ್ಧರು, ರಾಮಕೃಷ್ಣ ಪರಮಹಂಸರು. ಅದೇ ತರ ಇಲ್ಲಿ ವಾಲ್ಮೀಕಿ ಮಹರ್ಷಿಗಳದಾರ ನೋಡ್ರಿ. ಇಲ್ಲಿ ಆದಿಶಂಕರಾಚಾರ್ಯರದಾರ ನೋಡ್ರಿ. ಸಿದ್ಧಿವಿನಾಯಕ ಗಣೇಶನ ದೇವಸ್ಥಾನ ನೋಡ್ರಿ ಇಲ್ಲಿ. ಗಣೇಶನ ವಾಹನ ಇಲ್ಲಿ ನೋಡ್ರಿ. ಇಲ್ಲಿ ಎಲಿಯನ್ನು ಸಹ ಪ್ರತಿಷ್ಠಾಪನೆ ಮಾಡ್ಯಾರ ಈ ದೇವಸ್ಥಾನದಾಗ. ಇದು ಶಿವನ ದೇವಸ್ಥಾನದ ಶಿಖರ ನೋಡ್ರಿ. ಅದೇ ತರ ಈ ಕಡೆ ನೋಡಿದ್ರ ದ್ವಾದಶ ಜ್ಯೋತಿರ್ಲಿಂಗಗಳನ್ನ ಸ್ಥಾಪನೆ ಮಾಡ್ಯಾರ.
ಇಲ್ಲಿ ದ್ವಾದಶ ಜ್ಯೋತಿರ್ಲಿಂಗಗಳನ್ನು ಸ್ಥಾಪನೆ ಮಾಡ್ಯಾರ ನೋಡ್ರಿ. ಮೊದಲನೇದು ಸೋಮನಾಥ ಜ್ಯೋತಿರ್ಲಿಂಗ, ಎರಡನೇದು ಶ್ರೀಶೈಲ ಮಲ್ಲಿಕಾರ್ಜುನ ಜ್ಯೋತಿರ್ಲಿಂಗ. ಆ ಜ್ಯೋತಿರ್ಲಿಂಗದ ಎದುರು ನಂದಿನೂ ಸಹ ಸ್ಥಾಪನೆ ಮಾಡ್ಯಾರಿ. ಮೂರನೇದು ಮಹಾಕಾಳೇಶ್ವರ ಜ್ಯೋತಿರ್ಲಿಂಗ, ಮಧ್ಯಪ್ರದೇಶದಲ್ಲಿದೆ ವೀಕ್ಷಕರೇ ಇದು. ಅದೇ ತರ ನಾಲ್ಕನೇದು ಓಂಕಾರೇಶ್ವರ ಜ್ಯೋತಿರ್ಲಿಂಗ, ಇದು ಸಹ ಮಧ್ಯಪ್ರದೇಶದಲ್ಲಿ ಅದ ನೋಡ್ರಿ. ವೈದ್ಯನಾಥ ಜ್ಯೋತಿರ್ಲಿಂಗ, ಇದು ಜಾರ್ಖಂಡದಲ್ಲಿ ಬರುತ್ತೆ. ನೆಕ್ಸ್ಟ್ ಭೀಮಾಶಂಕರ ಜ್ಯೋತಿರ್ಲಿಂಗ, ಇದು ಮಹಾರಾಷ್ಟ್ರದಲ್ಲಿ ಬರುತ್ತೆ ವೀಕ್ಷಕರೇ. ನೆಕ್ಸ್ಟ್ ಇದು ರಾಮೇಶ್ವರ ಜ್ಯೋತಿರ್ಲಿಂಗ, ಇದು ತಮಿಳುನಾಡಿನಲ್ಲಿ ಬರುತ್ತೆ. ಅದೇ ತರ ಇದು ನಾಗೇಶ್ವರ ಜ್ಯೋತಿರ್ಲಿಂಗ, ಗುಜರಾತ್ ರಾಜ್ಯದಲ್ಲಿ ಬರುತ್ತೆ ವೀಕ್ಷಕರೇ. ನೆಕ್ಸ್ಟ್ ನೋಡ್ಬೋದು ವಿಶ್ವೇಶ್ವರ ಜ್ಯೋತಿರ್ಲಿಂಗ, ಉತ್ತರ ಪ್ರದೇಶದಲ್ಲಿ ಇದು ಬರುತ್ತೆ. ಪ್ರತಿಯೊಂದು ಜ್ಯೋತಿರ್ಲಿಂಗದ ಎದುರು ಒಂದೊಂದು ನಂದಿ ವಿಗ್ರಹಗಳನ್ನು ಸಹ ಸ್ಥಾಪನೆ ಮಾಡ್ಯಾರ ನೋಡ್ರಿ ಇಲ್ಲಿ. ನೆಕ್ಸ್ಟ್ ತ್ರಯಂಬಕೇಶ್ವರ ಜ್ಯೋತಿರ್ಲಿಂಗ, ಇದು ಮಹಾರಾಷ್ಟ್ರದಲ್ಲಿ ಕಂಡು ಬರುತ್ತೆ, ಅಂದ್ರೆ ಮೂಲಸ್ಥಾನ. ನೆಕ್ಸ್ಟ್ ಕೇದಾರನಾಥ ಜ್ಯೋತಿರ್ಲಿಂಗ, ಇದು ಉತ್ತರಾಖಂಡ್ ರಾಜ್ಯದಲ್ಲಿ ಕಂಡು ಬರುತ್ತದೆ. ಇದು ಘೃಷ್ಣೇಶ್ವರ ಜ್ಯೋತಿರ್ಲಿಂಗ, ಇದು ಸಹ ಮಹಾರಾಷ್ಟ್ರದಲ್ಲಿ ಕಂಡು ಬರುತ್ತದೆ. ಇಲ್ಲಿ ಶಿವರಾತ್ರಿಯಲ್ಲಿ ವಿಶೇಷ ಪೂಜೆಗಳು ನಡೀತದ ವೀಕ್ಷಕರೇ. ಶಿವರಾತ್ರಿ ದಿನ ನಾವೇನಾದ್ರೂ ಈ ದೇವಸ್ಥಾನಕ್ಕೆ ಬಂದಿದ್ವಿ ಅಂದ್ರೆ ಜ್ಯೋತಿರ್ಲಿಂಗಗಳಷ್ಟೇ ಅಲ್ಲದೆ ಸ್ಫಟಿಕಲಿಂಗದ ದರ್ಶನ ಸಹ ಮಾಡಿಸ್ತಾರ. ಎಲ್ಲಾ ಜ್ಯೋತಿರ್ಲಿಂಗಗಳು ಒಂದೇ ಕಡೆ ಇರುವುದರಿಂದ ನಾವು ಬೇರೆ ಎಲ್ಲಿ ಹೋಗೋ ಅವಶ್ಯಕತೆ ಇರಲ್ಲ. ಒಂದೇ ದೇವಸ್ಥಾನಕ್ಕೆ ಬಂದು ಎಲ್ಲಾ ಜ್ಯೋತಿರ್ಲಿಂಗಗಳ ದರ್ಶನ ತಗೋಬಹುದು ವೀಕ್ಷಕರೇ. ದೇವಸ್ಥಾನದ ಆವರಣದಲ್ಲಿ ಇಷ್ಟೆಲ್ಲಾ ದೇವರುಗಳದಾವ ನೋಡಿ ವೀಕ್ಷಕರೇ. ಆ ಕಡೆ ನವಗ್ರಹಗಳದಾವ, ಆ ಕಡೆ ದ್ವಾದಶ ಧ್ಯಾನ ಮೂರ್ತಿಯಲ್ಲಿರ್ತಕ್ಕಂಥ ದೇವರುಗಳನ್ನು ಕಾಣ್ಬೋದು, ಆ ಕಡೆ ಜ್ಯೋತಿರ್ಲಿಂಗಗಳನ್ನು ಕಾಣ್ಬೋದು, ಈ ಕಡೆ ಅಮ್ಮನವ್ರನ್ನ ಕಾಣ್ಬೋದು ನಾವು. ಅದೇ ತರ ಮತ್ತೆ ನಾವು ಈ ಸೈಡ್ ಬಂದಾಗ ಇಲ್ಲಿ ಸೀತಾರಾಮರ ದೇವರ ದರ್ಶನ ಸಹ ಆಗುತ್ತೆ ನೋಡಿ. ಸೀತಾರಾಮ ದೇವಾಲಯ ಅದ, ಶಿವನ ವಿಗ್ರಹ ಅದ. ಟೋಟಲಿ ಒಂದು ದೇವಸ್ಥಾನಕ್ಕೆ ಬಂದ್ರೆ ಸಮಸ್ತ ಎಲ್ಲಾ ದೇವರ ದರ್ಶನ ಆಗ್ತದಂತ ಹೇಳ್ಬೋದು ನೋಡಿ ವೀಕ್ಷಕರೇ. ಸೀತಾರಾಮರನ್ನು ನೋಡ್ರಿ, ಒಂದು ಕಮಲದಲ್ಲಿ ಎಷ್ಟು ಸುಂದರವಾಗಿ ಕೆತ್ತನೆ ಮಾಡ್ಯಾರ ನೋಡ್ರಿ. ಹೊರಗಡೆ ಗಾರ್ಡನ್ ವ್ಯವಸ್ಥೆ ಮಾಡ್ಯಾರ ನೋಡ್ರಿ. ಅದ್ರೊಳಗ ಸುಂದರವಾದ ಆಂಜನೇಯನ್ನ ನಿಂದ್ರಿಸ್ಯಾರ ನೋಡ್ರಿ. ಗಾಳಿ ಆಂಜನೇಯನ್ ತರ ನಿಂತ ಆಂಜನೇಯ ನೋಡ್ರಿ ಇದು. ಬರ್ರಿ ಒಂದು ಬಜರಂಗಿಗೊಂದು ನಮಸ್ಕಾರ ಮಾಡಿ ಬರೋಣ. ಇಲ್ಲಿ ಸಣ್ಣದೊಂದು ಬಜರಂಗಿನ ಮಾಡ್ಯಾರಿ.
ಈ ಗಾರ್ಡನ್ ಅಲ್ಲಿ ಸುಂದರವಾಗಿ ಶಿವನ ವಿಗ್ರಹನ ಸಹ ಪ್ರತಿಷ್ಠಾಪನೆ ಮಾಡಿದ್ದಾರೆ ನೋಡ್ರಿ ವೀಕ್ಷಕರೇ. ಎಲ್ಲೋ ನಾವು ಬಿಜಾಪುರ ಶಿವಗಿರಿ ತರ ಕಾಣಿಸುತ್ತೆ ನೋಡ್ರಿ, ನೋಡಿದ್ರ ಸುಂದರವಾದ ಪ್ರತಿಮೆ ನೋಡಿ ವೀಕ್ಷಕರೇ. ನೀವು ಒಂದ್ಸಲ ಬರ್ರಿ, ಫುಲ್ ಫ್ಯಾಮಿಲಿ ಸಮೇತ ಬರ್ರಿ. ತುಂಬಾ ಸುಂದರವಾದ ಜಾಗ, ಸುಂದರವಾದ ದೇವಸ್ಥಾನ. ನೀವು ಒಂದ್ಸಲ ಬಂದು ವಿಸಿಟ್ ಮಾಡ್ರಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೂ ಸಹ ಎಲ್ಲಾ ದೇವರ ದರ್ಶನದ ಬಗ್ಗೆ ಸಿಗುತ್ತೆ ವೀಕ್ಷಕರೇ. ಈ ತರ ಅದ ನೋಡಿ ವೀಕ್ಷಕರೇ ದೇವಸ್ಥಾನ, ಸುಂದರವಾದ ದೇವಸ್ಥಾನ. ನೀವು ಸಹ ಒಂದ್ಸಲ ಬಂದು ವಿಸಿಟ್ ಮಾಡ್ರಿ. ಸಿಂಧನೂರಿಗೆ ಕೇವಲ ಒಂದು 22 ಕಿಲೋಮೀಟರ್ ಆಗುತ್ತೆ ಸಿಂಧನೂರಿಂದ ಈ ಕಡೆ. ವಿಷ್ಣುವಿನ ದಶಾವತಾರ ಹೊಂದಿರತಕ್ಕಂಥ ಏಕೈಕ ವಿಗ್ರಹನ ಇಲ್ಲಿ ದೇವಸ್ಥಾನದ ಎಂಟ್ರೆನ್ಸ್ ಬಾಗಿಲ ಪಕ್ಕನೆ ವಿಗ್ರಹನ ಸ್ಥಾಪನೆ ಮಾಡ್ಯಾರ ನೋಡ್ರಿ. ವಿಷ್ಣುವಿನ ದಶಾವತಾರಗಳು ಈ ಒಂದೇ ವಿಗ್ರಹದಲ್ಲಿ ನಾವು ಕಾಣಬಹುದು. ಅದೇ ತರ ಎಂಟ್ರೆನ್ಸ್ ಅಲ್ಲಿ ರೈಟ್ ಸೈಡ್ಗೆ ಇಲ್ಲಿ ಕೃಷ್ಣನ ವಿಗ್ರಹನ ಚಿತ್ರಿಸಲಾಗಿದೆ ನೋಡ್ರಿ. ಸುಂದರವಾದ ಕೃಷ್ಣನ ವಿಗ್ರಹ. ಇಲ್ಲಿ ಒಂದು ಗಾರ್ಡನ್ ತರ ನಿರ್ಮಾಣ ಮಾಡ್ಯಾರ ವೀಕ್ಷಕರೇ. ಇದರ ಒಳಗಡೆ ಹೋದ್ರೆ ನಾವು ಲಕ್ಷ ಶಿವಲಿಂಗದ ಜೊತೆ ಸ್ಫಟಿಕಲಿಂಗನೂ ಸಹ ನಮಗ್ ಸಿಗ್ತದ. ಬನ್ನಿ ಒಳಗಡೆ ಹೋಗೋಣ, ಏನ್ ವಿಶೇಷತೆ ಅದಂತ ತೋರಿಸ್ತೀನಿ. ದಕ್ಷ ಬ್ರಹ್ಮ ಇಲ್ಲಿ ನೋಡಿ, ಇದು ಗಾಂಧಿನಗರ ದೇವಸ್ಥಾನದಲ್ಲಿರ್ತಕ್ಕಂತ ಈ ಕಡೆ ಗೋಶಾಲೆ ಮತ್ತು ಆ ಕಡೆ ನೋಡಿದ್ರ ದೊಡ್ಡದ ಕಲ್ಯಾಣ ಮಂಟಪ ಅದ ನೋಡ್ರಿ, ಫಂಕ್ಷನ್ ಹಾಲ್. ಎಂಟ್ರೆನ್ಸಿಗೆ ಒಂದು ಗಣೇಶನ್ ನಿಂದ್ರಿಸ್ಯಾರ, ಸುಂದರವಾಗ್ಯದ ನಿಂತ ಗಣಪತಿ ಅದನ್ನು ವಿಶೇಷವಾಗಿ. ದೊಡ್ಡ ಕಲ್ಯಾಣ ಮಂಟಪ ಅದ ನೋಡ್ರಿ, ವ್ಯವಸ್ಥಿತವಾಗಿ ಅದ. ಯಾರಾದ್ರೂ ಸಿಂಧನೂರ್ ಅಕ್ಕಪಕ್ಕದವ್ರ ಫಂಕ್ಷನ್ಸ್ ಏನಾದ್ರು ಇಟ್ಕೋಬೇಕಾದ್ರೆ ಇಲ್ಲಿ ಇಟ್ಕೋಬಹುದು ನೋಡ್ರಿ. ಚಪ್ಪಲಿ.
ನೋಡಿ ವೀಕ್ಷಕರೇ, ಎಷ್ಟು ಸುಂದರವಾದ ಗಾರ್ಡನ್ ನೋಡ್ರಿ ಇದು. ಇಲ್ಲಿ ನೀರಿನ ವ್ಯವಸ್ಥೆ ಸಹ ಮಾಡ್ಯಾರ. ಲಕ್ಷ ಶಿವಲಿಂಗ ಇರುವುದು ಅಲ್ಲಿ ಆ ಒಂದು ಕೈಲಾಸ ಪರ್ವತದ ಆಕಾರದಲ್ಲಿ ನಮ್ಗೆ ಲಕ್ಷ ಶಿವಲಿಂಗಗಳು ಕಾಣಿಸ್ತಾವ. ಆ ಕಡೆ ಈ ಕಡೆ ನೋಡ್ರಿ ದೇವಿಯ ವಿವಿಧ ರೂಪಗಳನ್ನ ಫೋಟೋ ಹಾಕ್ಯಾರ ನೋಡ್ರಿ. ಏನ್ ನವರಾತ್ರಿಯಲ್ಲಿ ದೇವಿಯರ 9 ಅವತಾರ ಇದ್ವಲ್ಲ, ಆ ಅವತಾರದ ಫೋಟೋಗಳು ಹಾಕ್ಯಾರ. ಹೊರಗಡೆ ನೋಡಿದ್ರ ದಕ್ಷ ಬ್ರಹ್ಮನ ವಿವಿಧ ಅವತಾರಗಳನ್ನ ಹಾಕ್ಯಾರ. ಒಂದ್ ಕಂಪ್ಲೀಟ್ ದೇವಸ್ಥಾನ ನೋಡ್ರಿ, ಎಲ್ಲಾ ದೇವ್ರು ದೇವಿದು ಆಶೀರ್ವಾದ ಆಗುತ್ತ ಇಲ್ಲಿಗೆ ಬಂದ್ರ. ಈ ಕಡೆ ನೋಡಿದ್ರ ಎಲ್ಲಾ ಜ್ಯೋತಿರ್ಲಿಂಗಗಳ ಫೋಟೋ ಹಾಕ್ಯಾರ ನೋಡ್ರಿ. ವಾವ್, ಮೊಲ ನೋಡ್ರಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗದಾವ ನೋಡ್ರಿ. ಸಣ್ಣ ಸಣ್ಣ ಕ್ಯೂಟ್ ಅದಾವ ನೋಡ್ರಿ ಮೊಲಗಳು. ಅಲ್ಲೊಂದ್ ಐತ್ ನೋಡ್ರಿ. ಬಾ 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 ಬಾ, ಇಲ್ಲೇ ಹತ್ರಕ್ಕದ ನೋಡ್ರಿ ಇದು. ಸಣ್ಣ ಸಣ್ಣ ಮೊಲಗಳು ನೋಡ್ರಿ ಎಷ್ಟ್ ಚೆನ್ನಾಗದಾವ ಇಲ್ಲಿ ಮೊಲಗಳನ್ನ ಸಾಕ್ಯಾರ. ಅದೇ ತರ ಇಲ್ಲಿ ಜ್ಯೋತಿರ್ಲಿಂಗಗಳ ಫೋಟೋಗಳು ಹಾಕ್ಯಾರ ನೋಡ್ರಿ. ನೋಡಿ ವೀಕ್ಷಕರೇ, ಇದು ಒಂದು ಹಿಮಾಲಯ ಪರ್ವತದ ಆಕಾರದಲ್ಲಿ ಒಂದು ಪರ್ವತವನ್ನು ಸೃಷ್ಟಿ ಮಾಡಿ ಶಿವ ಏನ್ ಮ್ಯಾಲ್ ಕಾಣಿಸ್ತಾನಲ್ರಿ, ಅಲ್ಲಿಂದನೇ ಈ ಸಹಸ್ರ ಲಿಂಗಗಳನ್ನ ಸ್ಥಾಪನೆ ಮಾಡ್ಕೊಂತ ಬಂದಾರ ನೋಡ್ರಿ. ಸುಮಾರು 1 ಲಕ್ಷ ಲಿಂಗಗಳದಾವ ನೋಡ್ರಿ ಇಲ್ಲಿ. ಮ್ಯಾಲಿಂದನೇ ಕಾಣಿಸ್ಬೋದು ನಿಮ್ಗ. ಇಲ್ಲಿ ನೋಡ್ರಿ ಕೆಳಗೆ ಎಷ್ಟ್ ಚೆನ್ನಾಗಿ ನೋಡಕ್ ಸಿಗ್ತಾವ್ ನೋಡ್ರಿ. ಫುಲ್ ಸುತ್ತೆಲ್ಲ ಅದಾವ್ ನೋಡ್ರಿ ವೀಕ್ಷಕರೇ. ಬನ್ನಿ ಪ್ರದಕ್ಷಿಣೆ ಹಾಕೋಣ. ಈ ಒಂದು ಪರ್ವತವನ್ನು ನಾವು ಒಂದೇ ಸಲ ಸುತ್ತ ಹಾಕಿದ್ರೆ 1 ಲಕ್ಷ ಶಿವಲಿಂಗ, 1 ಲಕ್ಷ ದೇವಸ್ಥಾನವನ್ನು ಪ್ರದಕ್ಷಿಣೆ ಹಾಕಿದಷ್ಟೇ ಒಂದು ಇದು ಸಿಗುತ್ತೆ ನೋಡ್ರಿ ನಮ್ಗ ಪುಣ್ಯ. ಎಷ್ಟು ಚೆನ್ನಾಗಿ ಮಾಡ್ಯಾರ ನೋಡ್ರಿ ದೇವಸ್ಥಾನನ. ನೀವು ಬರ್ರಿ. ಶಿವರಾತ್ರಿ ಬಂದ್ರೆ ಇನ್ನೂ ವಿಶೇಷ ನೋಡ್ರಿ. ಇಲ್ಲಿ 1 ಲಕ್ಷ ದೇವರ ದರ್ಶನ ಆಗ್ತದೆ ಶಿವಲಿಂಗದ್ದು. ಅದೇ ತರ ಈ ಕಡೆ ಬೇರೆ ಬೇರೆ ಎಲ್ಲಾ ದೇವರ ವಿಗ್ರಹಗಳನ್ನು ಸ್ಥಾಪನೆ ಮಾಡ್ಯಾರ ನೋಡ್ರಿ.
ನೋಡಿ ವೀಕ್ಷಕರೇ, ನೀವು ಈ ದೇವರ ದರ್ಶನಕ್ಕೆ ಬಂದ್ರೆ ಇಲ್ಲಿ 1 ಲಕ್ಷ ಲಿಂಗಗಳ ದರ್ಶನ ಆಗ್ತದ. ಜೊತೆಗೆ ಸ್ಫಟಿಕ ಲಿಂಗ ಒಳಗಡೆ ಅದ ರೀ. ಬರೀ ಶಿವರಾತ್ರಿಗೆ ಮಾತ್ರ ಅದರ ದರ್ಶನ ಇರುತ್ತ. ನೀವು ಒಂದ್ಸಲ ಈ ಒಂದು ಸುಂದರವಾದ ದೇವಸ್ಥಾನಕ್ಕ ವಿಸಿಟ್ ಕೊಡ್ರಿ, ಸ್ನೇಹಿತರ ಜೊತೆ, ಫ್ಯಾಮಿಲಿ ಮೆಂಬರ್ಸ್ ಜೊತೆ. ಅದ್ಭುತವಾದ ದೇವಸ್ಥಾನ, ಎಲ್ಲಾ ದೇವರ ವಿಗ್ರಹಗಳು ಒಂದೇ ಕಡೆ ಸಿಗ್ತಾವ, ಎಲ್ಲಾ ದೇವರ ದರ್ಶನನೂ ಸಹ ಆಗುತ್ತ ನಮ್ಗ. ಆಮೇಲೆ ಯಾರಾದ್ರೂ ಇನ್ನೂ ದೂರಿನ ಪ್ಲೇಸ್ನವ್ರು ನೋಡೋರಿದ್ರ ವಿಡಿಯೋನ ಸ್ಕಿಪ್ ಮಾಡ್ಲಾರ್ದೆ ಎಂಡ್ವರೆಗೂ ನೋಡ್ರಿ, ಎಲ್ಲಾ ದೇವರ ದರ್ಶನವನ್ನು ಅಲ್ಲೇ ಕುಂತಲ್ಲಿಂದ ಪಡೀರಿ ಅಂತ ಹೇಳ್ತಾ ನಾನು ವಿಡಿಯೋನ ಕೊನೆಗೊಳಿಸ್ತಾ ಇದ್ದೀನಿ. ಯಾರೆಲ್ಲ ನನ್ನ ವಿಡಿಯೋನ ಫಸ್ಟ್ಲಿಂದ ನೋಡಕತ್ತೀರಲ್ರಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ನನಗೆ ತಿಳಿಸಿ ವೀಕ್ಷಕರೇ. ಧನ್ಯವಾದಗಳು.
गंगाधराय शिव गंगाधराय हर हर भोले नमः शिवाय। ॐ नमः शिवाय, ॐ नमः शिवाय, हर हर भोले नमः शिवाय। ॐ नमः शिवाय, ॐ नमः।
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.